ಹಾಂ ನಮಸ್ಕಾರ ಎಲ್ರಿಗೂ. ನೋಡಿ, ರೋಡ್ ಸೈಡು ಫುಟ್ಪಾತಲ್ಲಿ ಅಂಗಡಿ ಇಟ್ಕೊಂಡಿರ್ತಾರೆ. ಮಾಮೂಲಿ ಎಗ್ ರೈಸು, ಗೋಬಿ ಇನ್ನಿತರ ಒಂದು ಅಂಗಡಿಗಳನ್ನು ಆಲ್ಮೋಸ್ಟು ಫುಟ್ಪಾತಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ ಹೋಟ್ಲುಗಳನ್ನ. ಅವರು ಒಂದಿನ ಬೆಳಗಿನ ಸಂಜೆ ಗಂಟ ವ್ಯಾಪಾರ ಮಾಡ್ಬೋದು, ಸಂಜೆ ಮೇಲೆ ಬಾಗ್ಲು ಹಾಕೊಂಡು ಹೋಗಿರ್ತಾರೆ. ಕೆಲವರು ಒಂದು ಎರಡು ಮೂರು ದಿನ ರಜಾ ಮಾಡಿ ಬಾಗಿಲು ತೆಗೀದೇ ಇರ್ಬೋದು. ಅಂಥ ಟೈಮಲ್ಲಿ ನೋಡಿ ಈ ಥರ ಅವು ಬಂದು ಸೇರ್ಕೊಂಡಿರ್ತದೆ. ಹುಷಾರಾಗಿರಬೇಕು. ಕೆಲವು ಜಾಗಗಳಲ್ಲಿ ನಾವು ಹುಷಾರಾಗಿ ಇರಬೇಕು. ಯಾಕಂದರೆ ಬೇಲಿ ಮುಗ್ಲಲ್ಲಿ ಹಾಕಿರ್ತಾರೆ ಕೆಲವರು, ಕೆಲವರು ಮರದಡಿಲಿ ಹಾಕೊಂಡಿರ್ತಾರೆ, ಕೆಲವರು ಟೌನಲ್ಲಿ ಹಾಕಿದ್ರು ಕೂಡ ಅದು ಅನ್ಎಕ್ಸ್ಪೆಕ್ಟೆಡ್ ಬಂದೇ ಬರ್ತವೆ ಅವು ಬರಬೇಕು ಅಂದರೆ. ಈಗ ನೋಡಿ ಟೌನಲ್ಲೇ ಆಗಿರೋದು ಎಚ್ ಡಿ ಕೋಟೆ ಒಂದು ಯಾವುದೋ ಒಂದು ಕಬಾಬ್ ಮತ್ತು ಎಗ್ ರೈಸ್ ಇರುವಂಥ ಅಂಗಡಿಗಳಲ್ಲಿ ಅವ್ರು ಎರಡು ಮೂರು ದಿನ ಬಾಗಿಲು ತೆಗೆದಿರಲಿಲ್ಲ, ಹಂಗಾಗಿ ಇದು ಸೇರಿಕೊಂಡಿದೆ. ಯಾರೋ ನೋಡಿದ್ದಾರೆ ಅನಿಸುತ್ತೆ, ಅದನ್ನು ಆ ವಿಡಿಯೋರ್ನ ಕರ್ಕೊಂಡು ಬಂದು ಇದನ್ನು ಹಿಡಿಸ್ತಾ ಇದ್ದಾರೆ. ನೋಡಿ, ಅನ್ಎಕ್ಸ್ಪೆಕ್ಟಾಗಿ ಗೊತ್ತಿರಲ್ಲ, ಬಂದು ಕೈ ಹಾಕ್ಬಿಡ್ತಾರೆ. ಆ ಟೈಮಲ್ಲಿ ಭಾಳ ಅನ್ಎಕ್ಸ್ಪೆಕ್ಟಾಗಿ ಏನಾದರೂ ಒಂಚೂರು ಹೆಚ್ಚು ಕಡಿಮೆ ಆದರೆ ಜೀವನ ಹೊಂಟೋಗ್ಬಿಡ್ತದೆ. ಗೊತ್ತಿರಲ್ಲ, ಬಾಗ್ಲಾಕ್ಬಿಡ್ತಾರೆ. ಹಾಗಾಗಿ ಸ್ವಲ್ಪ ಹುಷಾರಾಗಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನೋಡಿ, ನಾಗರಾವ್ ಇದು ಹಿಡಿದಿದ್ದಾರೆ.
ನಾಗರಾವ್.
ಆ ವಿಡಿಯೋನ ಕರ್ಕೊಂಡು ಬಂದು ಹಿಡಿಸಿದ್ದಾರೆ. ಫುಟ್ಪಾತಲ್ಲಿ ಅಂಗಡಿ ಇಟ್ಕೊಂಡ್ರವ್ರಿಗೆ ಇದು ಅನುಕೂಲ ಆಗುತ್ತೆ. ವೀಡಿಯೋಸು ಹುಷಾರಾಗಿರೋಕ್ಕೆ, ಎಚ್ಚರಿಕೆಯಾಗಿರೋಕ್ಕೆ. ಪಾಪ ಬಿಸ್ನೆಸ್ ಮಾಡೋಕ್ಕೋಸ್ಕರ ಆ ಥರದಿಂದ ಬರ್ತಾರೆ, ಏನು ಎತ್ತು ಅಂತ ನೋಡಲ್ಲ. ಅವ್ರ ಬಾಕ್ಸ್ ಒಳಗಡೆ ಒಳಗಡೆ ಏನಿದೆ ಅಂತ ಕ ಒಳಗಡೆ ಕೈ ಹಾಕ್ಬೋದು. ಯಾಕಂದರೆ ಒಳಗಡೆ ಪಾತ್ರೆ ಗೀತ್ರೆ ಎಲ್ಲ ಒಳಗಡೆ ಇಟ್ಕೊಂಡಿರ್ತಾರೆ. ಆ ಟೈಮಲ್ಲಿ ಏನಾದರೂ ಅನಾಹುತಗಳಾಗ್ಬೋದು. ಹಾಗಾಗಿ ಅಂಥವ್ರಿಗೆ ಶೇರ್ ಮಾಡಿ, ಅಂಥ ವಿಚಾರವನ್ನು ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ.
ನಾಗರಾವ್ ನಾಗರಾವ್.
ಇಟ್ಕೊಂಡು ಹೋಗ್ತಾ ಇದ್ದಾರೆ.
ಬಿಡಿ ಬಿಡಿ, ಹೋಯ್ತ ಬಿಡಿ, ಅದೇ ಹಿಂದಕ್ಕೆ ನಿಂತ್ಕೊಳ್ಳಿ ಅಣ್ಣ ಗಾಡಿ.
ಹಾ.
ವಿಡಿಯೋ ಮಾಡ್ಲಾ?